ಎಸ್ ಎಲ್ ಸಿಯ ವಾರ್ಷಿಕ ಪರೀಕ್ಷೆಗಳು ಇನ್ನೇನು ಹತ್ತಿರ ಆಗ್ತಾ ಇದ್ದಾವೆ. ಈ ಸಂದರ್ಭದಲ್ಲಿ ನಾವು ತೃತೀಯ ಭಾಷೆ ಹಿಂದಿಯ ಎಂಬತ್ತು ಅಂಕಗಳಿಗೆ ಎಂಬತ್ತು ಅಂಕಗಳನ್ನು ಪಡೆಯುವ ಒಂದು ನಿಟ್ಟಲ್ಲಿ ಯೋಚಿಸಬೇಕಾದ್ರೆ, ಅಂದರೆ ಎಲ್ಲ ಸಬ್ಜೆಕ್ಟಲ್ಲೂ ಕೂಡ ಆದಷ್ಟು ಒಳ್ಳೆಯ ಅಂಕಗಳನ್ನು ಪಡೆಯೋದಕ್ಕೆ ನಾವು ಈ ಸ್ಪರ್ಧಾತ್ಮಕ ಜಗತ್ತಲ್ಲಿ ನಾವು ಪ್ರಯತ್ನ ಪಡಲೇಬೇಕು. ಅದರ ಅಂಗವಾಗಿ ಹದಿಮೂರು ಅಂಕಗಳಿಗೆ ಹದಿಮೂರು ಅಂಕಗಳು, ಅಂದರೆ ನಾಲ್ಕು ಅಂಕಗಳು ಪದ್ಯದವು, ನಾಲ್ಕು ಅಂಕಗಳು nibandh, ಹಾಗೆ ನಾಲ್ಕು ಅಂಕಗಳು ಪತ್ರ. ಪತ್ರ, padya, ಪ್ರಬಂಧ ಈ ಮೂರರ ಒಟ್ಟು ಕಾಂಬಿನೇಷನ್ನು ಹದಿಮೂರು ಅಂಕಗಳು. ಈ ಅಂಕಗಳನ್ನು ಪಡೆಯುವ ಒಂದು ಮೆಥಡನ್ನು ನಾವಿವತ್ತು ನೋಡೋಣಂತೆ. ಮೊದಲಿಗೆ ಕೋಶಿಶ್ ಕರ್ನೆ ವಾಲೋಂ ಕಿ ಕಭಿ ಹಾರ್ ನಹಿ ಹೋತಿ, ಈ ಒಂದು ಪದ್ಯ ಈ ಒಂದು ಪದ್ಯ ಭಾಗದ ಈ ಒಂದು ಕೊನೆಯ ಪ್ಯಾರಾಗ್ರಾಫ್ ಏನಿದೆಯೋ ಅದನ್ನು ನಾವು ಕಂಪಲ್ಸರಿ ಎಲ್ಲದಕ್ಕಿಂತ ಮುಂಚೆ ಇದನ್ನು ಬೈಹಾರ್ಟ್ ಮಾಡಲೇಬೇಕು. ಕವಿಯ ಹೆಸರು ಸೋಹನ್ಲಾಲ್ ದ್ವಿವೇದಿ. असफलता एक चुनौती है, इसे स्वीकार करो। क्या कमी रह गई देखो और सुधार करो। जब तक न सफल हो नींद चैन को त्यागो तुम, संघर्ष का मैदान छोड़कर मत भागो तुम। ಅಂದರೆ ಇಲ್ಲಿ ನಾವು ಏನನ್ನ ಹೇಳಕ್ಕೆ ಹೊರಟಿದ್ದಾರೆ ಸೋಹನ್ಲಾಲ್ ದ್ವಿವೇದಿ ಅಂದರೆ, ಅಸಫಲತೆ ಅಂತಕ್ಕಂಥದ್ದು, ಸೋಲು ಅಂತಕ್ಕಂಥದ್ದು ಒಂದು ಚಾಲೆಂಜ್ ಇದ್ದ ಹಾಗೆ ಇದನ್ನು ನಾವು ಸ್ವೀಕರಿಸಬೇಕು. ಏನೋ ಈ ಸಲ ಸೋತಿದ್ದೀವಿ ಅಂದರೆ ಏನೋ ನಮ್ಮಲ್ಲಿ ತೊಂದರೆ ಇದೆ, ತಪ್ಪಿದೆ, ಅದನ್ನು ಸುಧಾರಿಸ್ಕೋಬೇಕು, ಅದನ್ನು ಕಂಡಿಡ್ಕೊಂಡು ನಾವು ಸುಧಾರಿಸಬೇಕು. ಜಬ್ ತಕ್ ನಾ ಸಫಲ್ ಹೋ ನೀನ್ ಚೈನ್ ಕೋ ತ್ಯಾಗೋ ತುಮ್ ಅಂದರೆ ನಾವು ಎಲ್ಲಿವರೆಗೂ ಗೆಲ್ಲಲ್ವೋ ಅಲ್ಲಿವರೆಗೂ ಕೂಡ ಸುಮ್ಮನೆ ನೆಮ್ಮದಿಯಾಗಿರ ಇರಬಾರ್ದು. ಅಂದರೆ ನಾವು ಕೆಲಸದಲ್ಲಿ ತೊಡಗಿರಬೇಕು, ಅದರ ಬಗ್ಗೆ ಯೋಚನೆ ಮಾಡ್ತಾ ಇರಬೇಕು. ಸಂಘರ್ಷ ಮೈದಾನ ಛೋಡ್ಕರ್ ಮತ್ ಭಾಗೋತ್ತಮ್ ಅಂದರೆ ಆ ಸಂಘರ್ಷದ ಆ ಮೈದಾನವನ್ನು ಬಿಟ್ಟು ನಾವೇನು ಮಾಡೋದು, ಓಡೋಗ್ಬಾರ್ದು, ಇರಬೇಕು. ಕುಚ್ ಕಿಯೇ ಬಿನಾ ಹಿ ಜಯ ಜಯಕಾರ ನಹಿ ಹೋತಿ, ಕೋಶಿಶ್ ಕರ್ನೆ ವಾಲೋಂ ಕಿ ಕಭಿ ಹಾರ್ ನಹಿ ಹೋತಿ. ನಾವೇನೂ ಮಾಡ್ದಲೇ ಜಯ ಜಯಕಾರ ಆಗಲ್ಲ. ಯಾರೋ ಒಬ್ಬ ದೊಡ್ಡ ವ್ಯಕ್ತಿ ಆಗಿದ್ದಾನೆ, ಮಹಾನ್ ವ್ಯಕ್ತಿ ಆಗಿದ್ದಾನೆ ಅಂತಂದರೆ ಆತನ ಆತ ಹಾಗೇನೆ ಸುಮ್ಮನೆ ದೊಡ್ಡ ವ್ಯಕ್ತಿ ಆಗಿರಲ್ಲ. ಅದರ ಹಿಂದಿನ ಸಂಘರ್ಷ, ಅದರ ಹಿಂದಿನ ಪ್ರಯತ್ನ, ಅದರ ಹಿಂದಿನ ಆತನ ಅವಿರತ ಶ್ರಮ ಅಡಗಿರುತ್ತೆ ಅಂತಕ್ಕಂಥದ್ದು ನಾವು ಗುರುತಿಸ್ಬೇಕು. ಈ ಪದ್ಯವನ್ನು, ಈ ಇಡೀ ಪದ್ಯವನ್ನು ನಾವೇನು ಮಾಡಬೇಕು, ಬೈಹಾರ್ಟ್ ಮಾಡಿ. ಈ ಮೊದಲ ನಾಲ್ಕು ಸೆಂಟೆನ್ಸ್ನಾದರೂ ಕೇಳಬಹುದು ಅವರು, ಅಥವಾ ಈ ಒಂದು ಕೊನೆಯ ಒಂದು ನಾಲ್ಕು ಸೆಂಟೆನ್ಸ್ ಆದರೂ ಕೂಡ, ಕೊನೆಯ ಆರು ಸೆಂಟೆನ್ಸ್ ಬೇಕಾದ್ರೂ ಕೂಡ ಅವರು ಕೇಳಬಹುದು. ಯಾವುದೇ ಕೇಳಲಿ ನಾವು ಇದನ್ನು ಕಂಪ್ಲೀಟಾಗಿ ಅಭ್ಯಾಸ ಮಾಡಲೇಬೇಕು. ಈಗ ಐದು ಅಂಕಕ್ಕಿರ್ತಕ್ಕಂತಹ ಪತ್ರವನ್ನು ನಾವು ಒಮ್ಮೆ ನೋಡೋದಾದರೆ, ಪತ್ರ ಏನು ಕೇಳ್ಬೋದು, ಅಣ್ಣ ಅಥವಾ ಅಕ್ಕ, ಸಹೋದರ ಅಥವಾ ಸಹೋದರಿ ಇವರ ಒಂದು ಮದುವೆಯ ಒಂದು ಕಾರಣವನ್ನು ಹೇಳ್ತಾ ನೀವು ಒಂದು ಎರಡು ದಿನ, ಮೂರು ದಿನ, ನಾಲ್ಕು ದಿನ, ಐದು ದಿನ ಏನು ಮಾಡಬೇಕು, ನೀವು ರಜಾಪತ್ರವನ್ನು ಪಡೆಯಿರಿ ನಿಮ್ಮ ಪ್ರಧಾನಾಧ್ಯಾಪಕರ ಹೆಸರಿಗೆ ಅಂತ ಕೇಳ್ತಾರೆ. ಈ ವ್ಯವಹಾರಿಕ ಪತ್ರವನ್ನು ನಾವು ಬರೀಬೇಕು. ಇಲ್ಲಿ ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಅಂತ ಯಾಕೆ ಹಾಕಿದ್ದೀವಿ ಅಂದರೆ, ಅವತ್ತು ನಿಮ್ಮ ಈ ತೃತೀಯ ಭಾಷೆಯ Hindi ಇರ್ತಕ್ಕಂಥ ದಿನ.
ಇಲ್ಲಿ ತಮ್ಮ ಹೆಸರು ಬರೀಬಾರ್ದು, ಆಬಾಕ್ ಅಂತ ಬರಿತೀವಿ. ಹತ್ತನೇ ಕ್ಲಾಸು, ಸರ್ಕಾರಿ ಹೈಸ್ಕೂಲು, ಚಿತ್ರದುರ್ಗ, ನಿಮ್ಮ ಊರಿನ ಹೆಸರು ಬರೀರಿ. ಸೇವಾ ಮೇ ಅಂತ ಬರೆದಾಗ ಯಾರಿಗೆ ಬರಿತಿದ್ದೀವಿ ನಾವು? ಪ್ರಧಾನಾಧ್ಯಾಪಕರಿಗೆ ಬರಿತಿದ್ದೀವಿ. ಶಾಲೆ ಹೆಸರು ಮತ್ತು ನಿಮ್ಮ ಊರು. ಇಲ್ಲಿ ಮಾನ್ಯವರ ಅಥವಾ ಮಹೋದಯ ಎರಡರಲ್ಲಿ ಒಂದು ಬರೀರಿ. ವಿಷಯ ಏನಪ್ಪ ಅಂದರೆ, ಎರಡು ದಿನ ಕೇಳಿದರೆ ಎರಡು ದಿನ, ಮೂರು ದಿನ ಕೇಳಿದರೆ ಮೂರು ದಿನ, ನಾಲ್ಕು ದಿನ ಕೇಳಿದರೆ ನಾಲ್ಕು ದಿನ ಚುಟ್ಟಿ ಕೆಲಿಗೆ ವಿನಂತಿ ಪತ್ರ ಅಂತಕ್ಕಂಥದ್ದು ಬರೀತೀರಾ. ಉಪರ್ಯುಕ್ತ ವಿಷಯಾನುಸಾರ ಆಪ್ಸೆ ನಿವೇದನ ಹೈಕಿ ಮೇರೆ ಭಾಯಿ ಅಥವಾ ಬಹನ್, ಅವರು ಯಾವ್ದು ಕೇಳಿರ್ತಾರೆ ಅದನ್ನು ಬರೆದು, ಇವೆರಡರಲ್ಲಿ ಒಂದನ್ನು ಬರೆದು, ಇದನ್ನಾದರೂ ಬರೀರಿ ಇದನ್ನಾದರೂ ಬರೆದು, ಶಾದಿ ಮೇ ಭಾಗ ಲೇನೆ ಕೆ ಲಿಯೆ ಧಾರವಾಡ ಜಾ ರಹಾ ಹೂಂ ಅಥವಾ ಅವರು ಮೈಸೂರು ಬೆಂಗಳೂರು ಅಂತ ಕೊಟ್ಟರೆ ಅದನ್ನು ಬರೆದು, ಇಸ್ಲಿಯೇ ಮೈ ಸ್ಕೂಲ್ ನಹಿ ಆ ಸಕ್ತಾ ಹೂಂ, ಹಾಗಾಗಿ ನಾನು ಸ್ಕೂಲ್ಗೆ ಬರೋದಕ್ಕೆ ಆಗ್ತಾ ಇಲ್ಲ. ದಿನಾಂಕ ಛೇ ಚಾರ್ ಪಚ್ಚೀಸ್ ಸೆ ನೌ ಚಾರ್ ಪಚ್ಚೀಸ್ ತಕ್ ಚಾರ್ ದಿನ ಕಿ ಚುಟ್ಟಿ ದೇನೆ ಕಿ ಕೃಪಾ ಕರೆ. ಇಲ್ಲೂ ಕೂಡ ಅಷ್ಟೇ, ಎರಡಿದ್ರೆ ಎರಡು ಬರೀರಿ, ಮೂರಿದ್ರೆ ಮೂರು ಬರೀರಿ, ನಾಲ್ಕಿದ್ರೆ ನಾಲ್ಕು ಬರೀ, ದೋ ತೀನ್ ಚಾರ್ ಅಂತ ಬರೀರಿ. ಇಷ್ಟು ದಿನಗಳ ರಜೆಯನ್ನು ಕೊಡೋದು ಒಂದು ಕೃಪೆ ಕೋರ್ರಿ ಅಂತ ಕೋರಿ ಈ ಪತ್ರವನ್ನು ಬರೀಬೇಕು. ಇಲ್ಲಿ ಧನ್ಯವಾದ ಅಂತಕ್ಕಂಥದ್ದನ್ನು ಬರೀಬೇಕು. ಆಪ್ಕ ಆಗಾಕರಿ ಛಾತ್ರ ಅಥವಾ ಛಾತ್ರ ಅಂತ ಬರೀಬೇಕು. ಇಲ್ಲಿ ಆಬಾಕ ಅಂತ ಬರೀತೀರಾ. ಅಭಿಭಾವಕ್ಕೆ ಹಸ್ತಾಕ್ಷರ ಅಂತಕ್ಕಂಥದ್ದನ್ನು ಇಲ್ಲಿ ಬರೆದು ಇದು ಮಾಡಿದರೆ ಇದನ್ನು ನಾವು ಕನಿಷ್ಠ ಅಂದರೂ ಕೂಡ ಐದು ಅಂಕಗಳಿಗೆ ನಾವು ಕಂಪ್ಲೀಟಾಗಿ ಈ ರೀತಿ ಬರೆದ್ರೆ ಐದು ಅಂಕಗಳು ಸಿಕ್ಕೇ ಸಿಗ್ತವೆ. ತುಂಬ ಈಸಿಯಾಗಿ ನಾವು ಇದನ್ನು ಪದ್ಯನ ನೋಡ್ಕೋಬೇಕು. ಅದಾದಮೇಲೆ ಈ ಚುಟ್ಟಿ ಪತ್ರ ಬರೀತಕ್ಕಂತಹ ಒಂದು ಮೆಥಡ್ನ ನಾವು ತಿಳ್ಕೋಬೇಕು. ಇವೆರಡು ಮೆಥಡನ್ನು ತಿಳ್ಕೊಂಡ್ರೆ ಇಲ್ಲಿ ಒಂಬತ್ತು ಅಂಕಗಳು ಬಂದವು. ಇದನ್ನು ಹೊರತಾಗಿ nibandh, ಕಾಮನ್ನಾಗಿ nibandh ಯಾವ್ದು ಕೇಳ್ತಾರೆ? nibandh internet ಕೇಳಬಹುದು ಅಥವಾ ಜನಸಂಖ್ಯೆ ಇದು ಕೇಳ್ಬೋದು. ಇವತ್ತು ನಾವು ಇದರಲ್ಲಿ internet ನ ನೋಡೋಣ. ನೆಕ್ಸ್ಟು ನಾವು ಉಳಿದಂತಹ ನಿಬಂಧಗೋಸ್ಕರನೇ ಒಂದು ವಿಡಿಯೋ ಮಾಡಿಬಿಟ್ಟು ಅದರಲ್ಲಿ ಎಲ್ಲ ನಿಬಂಧಗಳ ಬಗ್ಗೆ ನಾವು ಮಾತಾಡೋಣ ಅಂತ. ಇವತ್ತು ಮುಖ್ಯವಾದ್ದು internet, ಅದ್ರ ಬಗ್ಗೆ ನಾವು ಮಾತಾಡೋಣ. ಅದರ ಭೂಮಿಕೆಯನ್ನು ನಾವು ನೋಡೋದಾದರೆ, ಪೀಠಿಕೆಯನ್ನು ನಾವು ನೋಡಬೇಕಾದ್ರೆ, ವೈಜ್ಞಾನಿಕ ಆವಿಷ್ಕಾರವನ್ನೇ ಮಾನವ ಜೀವನಕ್ಕೂ ಸುವಿಧಾನುಸಾರ ಬನಾಯ ಹೈ. ವೈಜ್ಞಾನಿಕ ಆವಿಷ್ಕಾರಗಳು ಮನುಷ್ಯನ ಜೀವನವನ್ನು ಸುವಿಧಾಜನಕವಾಗಿ ಮಾಡಿದವೆ. internet ने मानव की जीवन शैली और उसकी सोच को में ಕ್ರಾಂತಿಕಾರಿ ಪರಿವರ್ತನೆ ಹುವಾ ಹೈ. internet ನಿಂದ ನಮ್ಮ ಆಲೋಚನೆಯಲ್ಲಿ ಕ್ರಾಂತಿಕಾರಕವಾದಂಥ ಬದಲಾವಣೆಗಳು ಆಗಿದ್ದಾವೆ. internet ಕ್ರಾಂತಿ ಪಾಠದ ಅಷ್ಟು ಪ್ರಶ್ನೆಗೆ ಉತ್ತರ ಗೊತ್ತಾದರೆ ನಾವು ಈ nibandh ಅಥವಾ ಈ ಪ್ರಬಂಧ ಎಸ್ಸೆ ಬರೀತಕ್ಕಂಥದ್ದು ಅಷ್ಟೇನು ದೊಡ್ಡ ಚಾಲೆಂಜ್ ಅಲ್ಲ. आज internet के बिना संचार व सूचना दोनों क्षेत्र कमज़ोर हो जाते हैं। internet ने पूरी दुनिया को एक जगह लाकर खड़ा कर दिया है। जीवन के हर क्षेत्र में internet का बहुत बड़ा योगदान है। ಇಷ್ಟನ್ನು ನಾವು ಪೀಠಿಕೆಯಲ್ಲಿ ಬರೀಬೋದು ಅಥವಾ ಇದರಲ್ಲಿ ಒಂದು ಎರಡು ಲೈನನ್ನು ನಾವು ಬರೆದ್ರೂ ಆಯಿತು. ಯಾಕಂದರೆ internet ಬಗ್ಗೆ ನಾವು ಕೇಳಿದಾಗ ನಮಗೆ ಸಾಕಷ್ಟು ಅದರ ಕ್ವಶನ್ ಆನ್ಸರ್ಗಳು ಗೊತ್ತಿರ್ತವೆ, ಹಾಗಾಗಿ ಸ್ವಲ್ಪ ಹೆಚ್ಚೆ ಬರೆದ್ರೂ ನಡೆಯುತ್ತೆ. internet ನ ಅರ್ಥ ಇಲ್ಲಿ ಬರೆದು, internet अनगिनत कंप्यूटरों के कई अंतर्जालों का एक दूसरे से संबंध स्थापित करने का जाल है। आज इंसान के लिए खान पान जितना ज़रूरी है, internet भी उतना ही ज़रूरी हो गया है ಅಂತಕ್ಕಂಥದ್ದನ್ನು ನಾವು ಅದರ ಅರ್ಥವನ್ನು ಬರೀಬಹುದು.
ಇದರಿಂದ ಲಾಭ ನಷ್ಟಗಳು ಎಷ್ಟು ಅಂತ ಮೊನ್ನೆ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದರು. ನೋಡ್ರಿ, ಈ ಪ್ರಶ್ನೆಗೆ ಇಷ್ಟೊಂದು ಉತ್ತರ ಬರೀಬೇಕಾದ ಅವಶ್ಯಕತೆ ಇಲ್ಲ. ಹನ್ನೆರಡರಿಂದ ಹದಿನೈದು ವಾಕ್ಯದಲ್ಲಿ ಉತ್ತರಿಸಬೇಕು. ನೀವು ಕಲ್ತಿದ್ರೆ ನಿಮಗೆ ಅಲ್ಲಿ ನಾಲ್ಕು ಅಂಕದ ಪ್ರಶ್ನೆಯಲ್ಲಿ ಕೇಳ್ಬೋದು, ಮೂರು ಅಂಕದ ಪ್ರಶ್ನೆಯಲ್ಲಿ ಕೇಳ್ಬೋದು, ಎಲ್ಲಿ internet ಪಾಠದಿಂದ ಇಲ್ಲಂತೂ ನಿಮಗೆ ಅದು ಯೂಸ್ ಆಗಿ ಆಗುತ್ತೆ. ಕುಚ್ ಸಾಲ್ ಪಹಲೆ ದೂರ್ रहते रिश्तेदार या दोस्तों को ಇದು दो दोस्त कोई खबर देनी पड़ती तो हमें चिट्ठी लिखनी पड़ती थी, दूरभाषा का उपयोग करना पड़ता था। इससे समय और पैसे दोनों का अधिक व्यय होता था। लेकिन internet द्वारा पल भर में बिना ज़्यादा खर्च किए कोई विचार हो, स्थिर चित्र हो, वीडियो चित्र हो, दुनिया के किसी भी कोने में भेजना मुमकिन हो गया है। तुम चाहे तो पूरा का पूरा एक पुस्तकालय की किताबों का विषय कम समय में कहीं भी भेज सकते हो। internet आधुनिक जीवन शैली का महत्वपूर्ण अंग बन गया है। ಈ ಒಂದು ಆನ್ಸರು ಈ ಒಂದು ಆನ್ಸರು ನಾವು ಕಮ್ಯುನಿಕೇಷನ್ ಬಗ್ಗೆ ಕೇಳ್ತಾರಲ್ಲ, ಸಂಚಾರ व ಸೂಚನಾ ಕ್ಷೇತ್ರ ಮೇ internet ಕಾ ಕ್ಯಾ ಯೋಗದಾನ ಅಂತಕ್ಕಂಥದ್ದು ಅಲ್ಲಿ ಬರೀಬೋದು. ಅಥವಾ internet ಆಧುನಿಕ ಜೀವನ ಶೈಲಿ ಕಾ ಮಹತ್ವಪೂರ್ಣ ಅಂಗ ಬನ್ ಗಯಾ ಹೈ ಕೈಸೆ ಅಂತ ಕೇಳ್ಬೋದು, ಕೈಸೆ ಅಂತ ಕೇಳ್ಬೋದು. ಅಲ್ಲೂ ಕೂಡ ಈ ಉತ್ತರವನ್ನು ನಾವು ಬರಿಬಹುದು. ಇದು ಟೂ ಇನ್ ಒನ್ ಅಂತ. ಆ ಕಡೆ ಪ್ರಶ್ನೆ ಉತ್ತರಗಳಿಗೂ ಅನುಕೂಲ ಆಗುತ್ತೆ, ಈ ಕಡೆ ನಮಗೆ ನಿಬಂಧಗೂ ಅನುಕೂಲ ಆಗುತ್ತೆ. ಹಾಗಾಗಿ ಇದು ತುಂಬ ಇಂಪಾರ್ಟೆಂಟು. ನೀವು ಲೈಕ್ ಮಾಡ್ಕೊಂಡು ನಿಮ್ಮ ವಿಡಿಯೋ ಈ ವಿಡಿಯೋನ ಸೇವ್ ಮಾಡ್ಕೊಳ್ರಿ, ಅದು ಇದು ಭಾಳಷ್ಟು ಯೂಸ್ ಆಗುತ್ತೆ. ಸಾಕಷ್ಟು ಹೆಚ್ಚು ಕಡಿಮೆ internet ನ ಅಷ್ಟು internet ಅಷ್ಟು ಪ್ರಶ್ನೆ ಉತ್ತರಗಳನ್ನು ಕೂಡ ನಾವಿಲ್ಲಿ ಏನು ಮಾಡ್ತಾಯಿದ್ದೀವಿ, ಚರ್ಚೆ ಮಾಡ್ತಾಯಿದ್ದೀವಿ. ಈ nibandh ಅಂತಕ್ಕಂಥ ಒಂದು ವಿಷಯವನ್ನು ಚರ್ಚೆ ಮಾಡ್ತಾ internet द्वारा घर हम घर बैठे बैठे खरीदारी कर सकते हैं, कोई भी बिल भर सकते हैं। इससे दुकान जाने या लाइन में घंटों खड़े रहने का समय बच सकता है। internet बैंकिंग द्वारा दुनिया में किसी भी जगह पर चाहे जितनी भी रकम भेजी जा सकती है। ಇದರ ಲಾಭಗಳನ್ನು ನಾವು ಕೌಂಟ್ ಮಾಡಬೇಕಾದ್ರೆ ಇದನ್ನು ಕೂಡ ನಾವು ಈಸಿಯಾಗಿ ಬರಿಬಹುದು. ಇನ್ನು ವಿಡಿಯೋ ಕಾನ್ಫರೆನ್ಸ್ ಬಗ್ಗೆ ಬರೀರಿ ಅಂತ ಕೇಳಬಹುದು. ಆವಾಗ ನಾವು ಏನು ಬರೀತೀವಿ ಅಂತಕ್ಕಂಥದ್ದನ್ನು ನೋಡೋದಾದರೆ, internet की सहायता से वीडियो कॉन्फ्रेंस द्वारा एक जगह बैठकर दुनिया के कई देशों के प्रतिनिधियों के साथ आठ दस ಇದು ಎಂಟು ಇದು ಹತ್ತು दूरदर्शन के पर्दे पर चर्चा कर सकते हैं। एक ही कमरे में बैठकर विभिन्न देशों में रहने वाले लोगों के साथ विचार विनिमय किया जा सकता है। ಇದು ಕೂಡ ಇನ್ನೊಂದು ಪ್ರಶ್ನೆಗೆ ಉತ್ತರ. ಇ ಗವರ್ನೆನ್ಸ್ ಅಂದರೆ ಏನು ಅಂತ ಕೇಳ್ಬೋದು. ಅದಕ್ಕೆ ಏನು ಬರೀಬಂದರೆ, ಇ ಗವರ್ನೆನ್ಸ್ ದ್ವಾರ सरकार के सभी कामकाज का विवरण, अभिलेख, सरकारी आदेश आदि का यथावत लोगों को सूचित किया जाता है। इससे प्रशासन पारदर्शी बन सकता है। यह सब internet से ही संभव हो पाया है। ಸೋಷಿಯಲ್ ನೆಟ್ವರ್ಕಿಂಗ್ ಬಗ್ಗೆ ಬರೀರಿ ಅಂತ ಕೇಳಿದಾಗ ನಾವು ಕಂಪಲ್ಸರಿ ಏನು ಮಾಡಬೇಕು, ಇದನ್ನು ಬರಿಬೇಕಾಗುತ್ತೆ. ಯಾವುದನ್ನು? सोशल नेटवर्किंग ने दुनिया भर के लोगों को एक जगह पर ला खड़ा कर दिया है। इसकी वजह से देश विदेश के लोगों के रहन सहन, वेशभूषा, खान पान के अलावा संस्कृति, कला आदि का प्रभाव शीघ्र शीघ्र हमारे समाज पर पड़ रहा है। ಇದಕ್ಕೆ ಎಕ್ಸಾಂಪಲ್ ಆಗಿ ನೀವು ಆರ್ಕುಟ್ಟು, ಫೇಸ್ಬುಕ್ಕು, ವಾಟ್ಸಪ್ಪು ಇವೆಲ್ಲವೂ ಕೂಡ ಬರಿಬಹುದು.
internet की सहायता से चिकित्सा, कृषि, अंतरिक्ष ज्ञान, विज्ञान, शिक्षा तथा रक्षा दलों की कार्यवाही में अधिकाधिक लाभ हो रहा है. internet से और क्या लाभ मिलते हैं ಅಂತಂದಾಗ ಇವನ್ನು ಕೂಡ ನಾವು ಬರೀಬೇಕು. ಮತ್ತು ಇದರಿಂದ ಆಗ್ತಕ್ಕಂಥ ಲಾಸ್ ಏನು ಅಂತಕ್ಕಂಥದ್ದನ್ನು ಇಲ್ಲಿ ಕೇಳಿದರೆ, internet से होने वाले हानियाँ, internet की वजह से पायरेसी, बैंकिंग फ्रॉड, हैकिंग आदि बढ़ रही है. मुफ्त वेबसाइट, चैटिंग आदि से युवा पीढ़ी ही नहीं बच्चे भी internet के कबंध बाहों में के पाश में फंस गए हैं. इससे वक्त का दुरुपयोग होता ही है और साथ में बच्चे अनुपयुक्त जानकारी हासिल कर रहे हैं. इसलिए हमें internet से सचेत रहना चाहिए. ಇದು ಕೂಡ internet से क्या internet ಅಭಿಶಾಪ ಹೈ ಕೈಸಿ ಅಂತ ಕೇಳ್ಬೋದು. ಅವಾಗ ನಾವು ಇದನ್ನು ಬರಿಬೇಕಾಗುತ್ತೆ. ನಿಷ್ಕರ್ಷದಲ್ಲಿ ನಾವು ಪೀಠಿಕೆಯಲ್ಲಿ ಬರೆದಿರ್ತಕ್ಕಂಥದ್ದನ್ನೇ ಸ್ವಲ್ಪ ಮಾಡಿಫೈ ಮಾಡಿದ್ರೆ ಬರೆದ್ರೆ ಆಗುತ್ತೆ. internet मानव जीवन का आवश्यक अंग बन गया है. आज internet के बिना मानव जीवन अधूरा बन गया है. मोबाइल फ़ोन के कारण प्रत्येक व्यक्ति internet की सहायता से नई दुनिया को देख पा रहा है. internet से जितना लाभ है उतना ही क्या है, हानि भी है. इसलिए हम internet को जानबूझकर सही उपयोग करना चाहिए. ಇದನ್ನು ನಾವು ಯಾವ ರೀತಿ ಬಳಸಬೇಕು ಅಂತಕ್ಕಂಥದ್ರ ಬಗ್ಗೆ ಇದು ಮಾಹಿತಿ. ಇದು ನಿಮ್ಮ ಈ ಒಂದು ನಿಬ್ ಪ್ರಬಂಧ, padya, ಹಾಗೆಯೇ ಜೊತೆಗೆ ಏನರ ಬಗ್ಗೆ ನಾವು ಮಾತಾಡಿದ್ವಿ, ಈ ಒಂದು ಪತ್ರದ ಬಗ್ಗೆ ಕೂಡ ಮಾತಾಡಿದ್ವಿ. ಒಟ್ಟು ಈಸಿಯಾಗಿ ನಮಗೆ ಹದಿಮೂರು ಅಂಕಗಳು ಹದಿಮೂರು ಅಂಕಗಳನ್ನು ನಾವು ಇದನ್ನು ಇದರಲ್ಲಿ ಪಡಿಬಹುದು. ಹಾಗಾಗಿ ಈ ಒಂದು ವಿಡಿಯೋನ ಸೇವ್ ಮಾಡ್ಕೊಳ್ರಿ, ಮತ್ತು ನೋಡ್ರಿ, ಪದೇ ಪದೇ ನೋಡ್ತಾ ಇದನ್ನು ಅಭ್ಯಾಸ ಮಾಡಿರಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.